Welcome back to Sowmya Kannada channel. ನಾನು ಸೌಮ್ಯ. ಇವತ್ತಿನ ವಿಡಿಯೋನಲ್ಲಿ ವಿಟಮಿನ್ ಡಿ ಹೇಗೆ ತಯಾರಾಗುತ್ತೆ ಅಂತ ನಾವು ತಿಳಿಯೋಣ. ವಿಟಮಿನ್ ಡಿ ಅಂದರೆ ಸೂರ್ಯನ ಕಿರಣಗಳು ಡೈರೆಕ್ಟಾಗಿ ನಮ್ಮ ಮೇಲೆ ಬೀಳ್ತಿದ್ದಂಗೆ ಸೂರ್ಯ ಇನ್ನೇ ನಮಗೆ ವಿಟಮಿನ್ ಡಿ ತಯಾರಾಗುತ್ತೆ ಅಂತ ನಾವೆಲ್ಲರೂ ಅಂದ್ಕೊತಾ ಇರ್ತೀವಿ. ಇದು ಒಂದು ಸ್ವಲ್ಪ ಒಂದು ಪ್ರೋಸೆಸ್ವರೆಗೂ ಕರೆಕ್ಟ್. ಆದರೆ ನಮ್ಮ ದೇಹದಲ್ಲೂ ಕೆಲವೊಂದು ಪ್ರೋಸೆಸ್ ನಡೆದಾಗಲ ಮಾತ್ರನೇ ಆಗ ಈ ವಿಟಮಿನ್ ಡಿ ಅನ್ನೋದು ತಯಾರಾಗುತ್ತೆ. ಆ ವಿಟಮಿನ್ ಡಿ ಹೇಗೆ ತಯಾರಾಗುತ್ತೆ ಅಂತ ನಾವು ನೋಡೋಣ. ಸೂರ್ಯನ ಕಿರಣಗಳು ಡೈರೆಕ್ಟಾಗಿ ನಮ್ಮ ದೇಹದ ಮೇಲೆ ಬಿದ್ದಾಗ ನಮ್ಮ ದೇಹದಲ್ಲಿರೋ ಮೆಲನೋಸೈಟ್ಸ್ ಇದು ಸೂರ್ಯನ ಕಿರಣಗಳನ್ನ ತಗೊಂಡು ಹೋಗಿ ನಮ್ಮ ಲಿವರಿಗೆ ಕೊಡುತ್ತೆ. ಇದು ಒಂದು ಫಸ್ಟ್ ಪ್ರೋಸೆಸ್. ಅಲ್ಲಿ ಮೆಟಬಾಲಿಸಮ್ ತಯಾರಾಗ್ಬಿಟ್ಟು ನಮ್ಮ ಲಿವರ್ ಏನು ಮಾಡುತ್ತೆ, ನಮ್ಮ ಲಿವರ್ ಕಿಡ್ನಿಗೆ ಕೊಡುತ್ತೆ, ತಗೋ ನನ್ನ ಕೆಲಸ ಆಯಿತು, ಈಗ ನೀನು ಕೆಲಸ ಮಾಡು ಅಂತ. ಕಿಡ್ನಿ ಹಾಗೇನೆ ಮೆಟಾಬಾಲಿಸಮನ್ನು ತಯಾರು ಮಾಡುತ್ತೆ. ಆಗ ಈ ಬೋನ್ಸ್ಗಳಿರುತ್ತಲ್ಲ ನಮ್ಮ ಮೂಳೆಗಳು, ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆಗ ನಮಗೆ ವಿಟಮಿನ್ ಡಿ ತಯಾರಾಗೋದು ಇದೇ ಪ್ರೋಸೆಸ್ಸಿಂದ. ಹಾಗೆಯೇ ವಿಟಮಿನ್ ಡಿ ಇರ್ಬೋದು, vitamin D2, vitamin D3, ಹೀಗೆ ಅನೇಕ ರೀತಿಯ ಕಾಂಪೋಸಿಷನ್ಸ್ಗಳು ಆಗುತ್ತೆ. ಇನ್ನೇನು ಆಗಬೇಕು ಅನ್ನೋಷ್ಟೊತ್ತಿಗೆ ನಮ್ಮ ಬೋನ್ಗೆ ಇನ್ನೇನು ಸೇರಬೇಕು ಅನ್ನೋಷ್ಟೊತ್ತಿಗೆ ನಮ್ಮ ದೇಹದಲ್ಲೂ ಸಹ ಅನೇಕ ರೀತಿಯ ಅಡೆತಡೆಗಳು ಆಗ್ತಾ ಇರುತ್ತೆ. ಇದರಿಂದನೇ ನಮಗೆ ವಿಟಮಿನ್ ಡಿ ಡಿಫಿಷಿಯನ್ಸಿ ಅನ್ನೋದು ಹೆಚ್ಚಾಗಿ ನಾವು ಕಾಡ್ತಾ ಇದೆ. ನಮ್ಮ ಸಮಸ್ಯೆ ಅನ್ನೋದು ನಮ್ಮ ಭಾರತೀಯರಿಗೆ ಹೆಚ್ಚಾಗಿ ಈ ಸಮಸ್ಯೆ ಕಾಡ್ತಾ ಇದೆ. ಹಾಗಾದರೆ ಇದಕ್ಕೆ ಪರಿಹಾರ ಇಲ್ವಾ? ಸೂರ್ಯನ ಕಿರಣಗಳಿಗೆ ನೀವು ಒಂದು ಅರ್ಧ ಗಂಟೆ ನೀವು ಬಿಸಿಲಿಗೆ ನೀವು ತಾಕುವಂತೆ ನೀವು ಕೂತ್ಕೊಬೇಕಾಗತ್ತೆ. ಆಗ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಇಲ್ಲ ನಮಗೆ ಫುಡ್ಡಲ್ಲಿ ಇದೆಯಾ ಅಂದರೆ ಹೆಚ್ಚಾಗಿ ನಿಮಗೆ ಅಣಬೆ ಮಶ್ರೂಮ್ಸಲ್ಲಿ ಮಾತ್ರ ನಿಮಗೆ ಈ ವಿಟಮಿನ್ ಡಿ ಅನ್ನೋದು ನಮಗೆ ಸಿಗುತ್ತೆ. ಆದ್ದರಿಂದ ನೀವು ಮಶ್ರೂಮ್ಸನ್ನು, ಈ ಡೆಫಿಷಿಯನ್ಸಿ ಇರೋರು ಮಶ್ರೂಮ್ಸನ್ನು ಹೆಚ್ಚಾಗಿ ತಿನ್ನಿ. ಹೇಗೆ ಅಂದರೆ ನೀವು ತೊಗೊಂಬಂದ್ಬಿಟ್ಟು ಒಂದು ಸ್ವಲ್ಪ ನೀವು ಬಿಸಿಲಿಗೆ ಒಣಗಿಸ್ಬಿಟ್ಟು ಆಮೇಲೆ ಅದರಿಂದ ತಿನ್ನೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ಸನ್ನು ನೀವು ಕಾಣ್ತೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವ, ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.